ಮಹಾನಗರದ ಜನಸಂಖ್ಯೆ ಹೆಚ್ಚಾಗುತ್ತಿದೆ ಅಲ್ಲದೆ ವಾಹನಗಳ ಸಂಖ್ಯೆಯು ಹೆಚ್ಚಾಗುತ್ತಿದೆ. ಇಲ್ಲಿ ಇಕ್ಕಟ್ಟಾದ ರಸ್ತೆಗಳಿಂದ ವಾಹನ ಸಂಚಾರಕ್ಕೆ ಅಡ್ಡಿಯಾಗುತ್ತಿದ್ದು, ಈ ಕೂಡಲೇ ಕಲಬುರಗಿ ನಗರದಲ್ಲಿನ ರಸ್ತೆಗಳ ಅಗಲೀಕರಣ ಕೈಗೆತ್ತಿಕೊಳ್ಳುವಂತೆ ವೀರ ಕನ್ನಡಿಗರ ಸೇನೆ ವತಿಯಿಂದ ಒತ್ತಾಯಿಸಲಾಯಿತು. ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ನಲ್ಲಿರುವ ಜನತಾ ಬಜಾರ್ದಿಂದ ಸಿಟಿ ಬಸ್ ನಿಲ್ದಾಣ, ಚೌಕ್ ಬಜಾರ್ದಿಂದ ಸರಫ್ ಬಜಾರ್ ಗಣೇಶ್ ಮಂದಿರವರೆಗೆ, ಗಂಜ್ವರೆಗೆ, ಸರಫ್ ಬಜಾರ್ನ ಗಣೇಶ್ ಮಂದಿರದಿಂದ ಚಪ್ಪಲ್ ಬಜಾರ್, ಚೌಕ್ದಿಂದ ಏಷ್ಯನ್ ಮಾಲ್ವರೆಗೆ, ಮದನ್ ಸಿನಿಮಾ ಟಾಕೀಸ್, ಲೋಹರ್ ಗಲ್ಲಿಯಿಂದ ಹುಮ್ನಾಬಾದ್ ಬೇಸ್, ಹೀಗೆ ಎಸ್ಟಿಐಟಿಯಿಂದ ಬಿಜಾಪುರ ಆಸ್ಪತ್ರೆವರೆಗೆ ಮತ್ತು ಲಾಲ್ಗಿರಿ ಕ್ರಾಸ್ ಇಂದ ತಿಮ್ಮಾಪುರ ವೃತ್ತದವರೆಗೆ, ಹೀಗೆ ಇನ್ನಿತರೆ ಸ್ಥಳಗಳಲ್ಲಿ ಅತಿ ಹೆಚ್ಚು ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರದ ವಾಹನಗಳು ಸಂಚರಿಸುತ್ತಿದ್ದು, ಈ ಎಲ್ಲಾ ರಸ್ತೆಗಳು ಅಗಲೀಕರಣ ಕೈಗೆತ್ತಿಕೊಂಡು ಸುಗಮ ಸಂಚಾರಕ್ಕೆ ಅನುಕೂಲ ಮಾಡುವಂತೆ ಜಿಲ್ಲಾಡಳಿತಕ್ಕೆ ಸೇನೆಯ ಅಧ್ಯಕ್ಷ ಅಮೃತ್ ಸಿ ಪಾಟೀಲ್ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಅಮೃತ್ ಸಿ ಪಾಟೀಲ್, ಉಪಾಧ್ಯಕ್ಷ ರವಿ ವಂಟಿ, ಮುಖಂಡರುಗಳಾದ ಶಿವಾಜಿ ಚೌಹಾಣ್, ಶಿವಾನಂದ ಚಿಕ್ಕಾಣಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಕೆಲವೊಂದು ಬೇಡಿಕೆಗಳನ್ನು ಮನವಿ ಕೊಡ್ತಾ ಇದ್ದೀವಿ. ಮನವಿ ನೀಡ್ತಕ್ಕಂಥ ಉದ್ದೇಶವೇನೆಂದರೆ ಮತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶವೇನೆಂದರೆ, ಬಹು ವರ್ಷಗಳಿಂದ ನೆನೆಗುದಿ ಬಿದ್ದಿರುವ ರಸ್ತೆ ಅಗಲೀಕರಣವನ್ನು ಶೀಘ್ರವೇ ಮಾನ್ಯ ಜಿಲ್ಲಾಧಿಕಾರಿಗಳು ಕೈಗೆತ್ತಿಕೊಂಡು ಇಡೀ ಸಂಚಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಇವತ್ತು ನಗರದ ಸೂಪರ್ ಮಾರ್ಕೆಟ್ ಕೇವಲ ಒಂದು ಇಪ್ಪತ್ತರಿಂದ ಮೂವತ್ತು ಏನದು ಅಗಲ ಉಳ್ತಕ್ಕಂಥ ಈ ರಸ್ತೆಗಳಾಗಿವೆ ಚಿಕ್ಕ ಚಿಕ್ಕದಾಗಿ. ಹೋದ ಬಾರಿ ಬಹಳ ವರ್ಷಗಳ ಹಿಂದ್ಗಡೆ ಏನದ ರಸ್ತೆಗಳನ್ನ ಕೈಗೆತ್ಕೊಂಡಿರು, ಅದು ಅರ್ಧಕ್ಕೆ ನಿಂತದ. ಇವತ್ತು ಕಪಡ ಬಜಾರ್ ಆಗಿರ್ಬೋದು, ಆ ಚಪ್ಪಲ್ ಬಜಾರ್ ಆಗಿರ್ಬೋದು, ಸರಫ್ ಬಜಾರ್ ಆಗಿರ್ಬೋದು, ರೋಡ್ ಆಗಿರ್ಬೋದು, ಇವತ್ತು ಸಿಟಿ ಬಸ್ ಸ್ಟ್ಯಾಂಡ್ ವರೆಗೂ ಕೂಡ ರಸ್ತೆಗಳ ಚಿಕ್ಕದಾಗಿ ಅದೇ ರಸ್ತೆಗಳ ಮೇಲೆ ಏನದ ಇವತ್ತು ಆ ಬಂಡಿಗಳನ್ನ ಹಚ್ಚಿ ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ವ್ಯಾಪಾರಸ್ಥರಿಗೆ ಏನದ ಇವತ್ತು ಬೇರೆ ಕಡೆ ಸ್ಥಳದ ಮಾರುಕಟ್ಟೆಗಳ ವ್ಯವಸ್ಥೆ ಮಾಡಿ ಇಡೀ ಏನದ ಇವತ್ತು ಆ ಸೂಪರ್ ಮಾರ್ಕೆಟ್ನ ಇರ್ತಕ್ಕಂಥ ರಸ್ತೆಗಳು ಇವತ್ತು ಸಂಪೂರ್ಣವಾಗಿ ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಅದೇ ರೀತಿ ಈ ಚಿಕ್ಕದಾಗಿ ರಸ್ತೆಗಳನ್ನ ಇವತ್ತು ಅಕ್ರಮವಾಗಿ ಕೆಲವು ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಮಾಡ್ಕೊಳ್ತಾ ಇದ್ದೀವಿ, ರಸ್ತೆ ಅಗಲೀಕರಣ ಮಾಡಿ ಜನರಿಗೆ ಮತ್ತು ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಇವತ್ತು ನಾವು ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ರಸ್ತೆ ಅಗಲೀಕರಣ ಏನಾದರೂ ಆಗದೆ ಹೋದಲ್ಲಿ ಬಹಳಷ್ಟು ದಿನನಿತ್ಯ ಎರಡು ಗಂಟೆಗಳ ಕಾಲ ರಾಜ್ಯದ ಬೆಂಗಳೂರಿನಲ್ಲಿ ಯಾವ ರೀತಿ ಇವತ್ತು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಸಂಚಾರ ಜಾಮ್ ಆಗ್ತಿದೆ, ಅದೇ ರೀತಿ ಕೂಡ ಕಲಬುರಗಿ ನಗರದಲ್ಲಿ ಕೂಡ ಅದು ಚಪ್ಪಲ್ ಬಾಜಾರಲ್ಲಿ ವಿಶೇಷವಾಗಿ ಚಪ್ಪಲ್ ಬಾಜಾರ್ ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ ರಸ್ತೆ, ಜನತಾ ಬಾರ್ ಸಿಟಿ ಬಸ್ ರಸ್ತೆ ದಿನನಿತ್ಯ ನೋಡ್ಬೋದು. ಸುಮಾರು ಎರಡು ಗಂಟೆ ದೀಡ್ ಗಂಟೆಗಳ ಕಾಲ ಇವತ್ತ ಅಲ್ಲಿ ಸಂಚಾರ ದಟ್ಟಣೆ ಇರುವುದರಿಂದ ಮತ್ತು ರೋಡಿನ ಮೇಲೆ ಬಂಡಿ ನಿಂದ್ರದ್ರಿಂದ ಇವತ್ತಿನದ ಸಣ್ಣ ಚಿಕ್ಕದ ರಸ್ತೆಯಿಂದ ಇವತ್ತ ಸಂಚಾರಕ್ಕೆ ಮತ್ತು ಸಾರ್ವಜನಿಕ ತೊಂದರೆ ಆಗ್ತಿದೆ. ಮಾನ್ಯ ಇವತ್ತ ಜಿಲ್ಲಾಧಿಕಾರಿಗಳು ದಯಮಾಡಿ ಈ ರಸ್ತೆ ಅಗಲೀಕರಣ ಕೈಗೆತ್ತಿಕೊಂಡು
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.